ನಮಸ್ತೆ, Anvay Kitchen and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನೋಡಿ, ನೀವು ಈ ಥರ ಹಣ್ಣುಗಳನ್ನು ತಂದಾಗ ಈ ಥರ ಬಾಕ್ಸಲ್ಲಿ ತರ್ತೀರ. ಸ್ಟ್ರಾಬೆರಿ ಆಗಿರ್ಬೋದು ಅಥವಾ ಲಿಚ್ಚಿ ಅಥವಾ ಯಾವ್ದಾದ್ರು ಈ ಥರ ಫ್ರೂಟ್ಸನ್ನು ಈ ಥರ ಬಾಕ್ಸ್ಗಳಲ್ಲಿ ಬಂದಿರುತ್ತೆ. ಸೊ ಆ ಬಾಕ್ಸನ್ನು ನಾವು ಹಣ್ಣನ್ನು ತಿಂದಾದಮೇಲೆ ಬಿಸಾಕ್ಬಿಡ್ತೀವಿ. ಸೊ ಅದನ್ನು ನಾವು ಸುಮ್ಮನೆ ಬಿಸಾಕೋದ್ಕಿಂತ ಅದನ್ನು ರೀಯೂಸ್ ಮಾಡೋದಾದರೆ ಯಾವ ರೀತಿ ಮಾಡ್ಬೋದು ಅಂತ ಇವತ್ತಿನ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಏನಾದರೂ ಈ ಥರ ಬಾಕ್ಸ್ ಇದ್ದರೆ ಇನ್ನು ಮುಂದೆ ಬಿಸಾಕಬೇಡಿ, ಅದನ್ನು ಯಾವ ರೀತಿ ರೀಯೂಸ್ ಮಾಡೋದು ಅಂತ ಇವತ್ತು ನೋಡೋಣ. ಸೊ ನಾನಿಲ್ಲಿ ನನ್ನ ಹತ್ರ ಎರಡು ಬಾಕ್ಸ್ ಇತ್ತು, ಅದನ್ನು ನಾನು ತೊಗೊಂಡಿದ್ದೀನಿ. ಜೊತೆಗೆ ನಾನಿಲ್ಲಿ ಒಂದು ಈ ಥರ ಸೈಜಿಂದು ಕಾರ್ಡ್ಬೋರ್ಡು ಅಥವಾ ರಟ್ಟು ಅಂತ ಏನು ಹೇಳ್ತೀವಿ ಅದನ್ನ ತೊಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಈ ಕಾರ್ಡ್ಬೋರ್ಡ್ಗೆ ನಾವು ಈ ಥರ ಗಮ್ಮನ್ನು ಹಾಕ್ಕೊಂಡು ಒಂದು A4 ಸೈಜಿಂದು ಶೀಟ್, ನೀವು ಯಾವ ಕಲರ್ ಬೇಕಾದರೂ ಅಂಟಿಸ್ಕೊಳ್ಬೋದು. ನಾನಿಲ್ಲಿ ವೈಟ್ ಕಲರನ್ನು ಅಂಟಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಅಂಟಿಸ್ಕೊಂಬಿಡಿ. ಈಗ ಎರಡು ಸೈಡು ಕೂಡ ನಾವು ಅದೇ ರೀತಿ ಅಂಟಿಸ್ಕೊಂಬಿಡೋಣ. ಈ ಕಡೆಗೂ ಕೂಡ ನಾನು ಅಂಟಿಸ್ಕೊಂಡು ತೊಗೊಂಬರ್ತೀನಿ. ನೋಡಿ, ಈ ರೀತಿ ಚೆನ್ನಾಗಿ ಗಮ್ ಹಾಕಿ ಅಂಟಿಸ್ಕೊಳ್ಳಿ. ಅದಾದಮೇಲೆ ಏನು ಮಾಡೋದು ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಎರಡು ಕಡೆನೂ ನೋಡಿ ಈ ಥರ ಅಂಟಿಸ್ಕೊಂಡು ಬಂದಿದ್ದೀನಿ. ಇವಾಗ ನೆಕ್ಸ್ಟ್ ಏನು ಮಾಡೋದು ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಒಂದು ಬಾಕ್ಸನ್ನು ತಗೊಳ್ಳಿ, ಅದಕ್ಕೆ ಈ ಥರ ಗಮ್ಮನ್ನು ಹಾಕ್ಕೊಳ್ಳಿ. ನೋಡಿ, ಈ ಥರ ಹಾಕ್ಕೊಂಡು ಇದ್ರ ಮೇಲ್ಗಡೆ ಇವಾಗ ಸ್ಟಿಕ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಈ ಥರ ಇವಾಗ ಇನ್ನೊಂದು ಕೂಡ ಅದೇ ರೀತಿ ನಾವು ಗಮ್ ಹಾಕಿ ಸ್ಟಿಕ್ ಮಾಡ್ಕೊಂಬಿಡೋಣ. ಏನಕ್ಕೆ ಈ ಥರ ಸ್ಟಿಕ್ ಮಾಡ್ತಿರ್ಬೋದು, ಏನಕ್ಕೆ ಇದನ್ನ ಯೂಸ್ ಮಾಡ್ಬೋದು ಅಂತ ನೀವು ಥಿಂಕ್ ಮಾಡ್ತಾ ಇರ್ಬೋದು. ಬಟ್ ಇದು ತುಂಬ ಯೂಸ್ ಆಗುತ್ತೆ. ನೋಡಿ, ಈ ಥರ ಸ್ಟಿಕ್ ಮಾಡಿದೆ. ಇವಾಗ ನೋಡಿ, ಈ ಥರ ಇದು ರೆಡಿ ಆಯಿತು. ಇವಾಗ ಇದನ್ನು ನೋಡಿ, ನೀವು ಈ ಥರ ಈ ಕ್ಯಾಪ್ ಬೇಕಾದರೆ ಇಟ್ಕೊಳ್ಬೋದು ಅಥವಾ ಬೇಡ ಅಂದರೆ ಕಟ್ ಮಾಡಿ ಕೂಡ ತೆಗಿಬೋದು. ನೋಡಿ, ಈ ಥರ ಇವಾಗ ನೋಡಿ, ಇದರಲ್ಲಿ ನೀವು ನೈಲ್ ಪಾಲಿಷ್ಗಳನ್ನು ಇಟ್ಕೊಳ್ಬೋದು, ಈಸಿಯಾಗಿ ಸಿಗೋ ಥರ ಇಟ್ಕೊಳ್ಬೋದು. ನೋಡಿ, ಇಷ್ಟು ಚೆನ್ನಾಗಿರುತ್ತೆ, ಬೇಗ ಬೇಗನೂ ಕೂಡ ನಮಗೆ ಸಿಗತ್ತೆ. ಈಗ ನೋಡಿ, ಇದು ನೀವು ಬೇಡ ಅಂದರೆ ತೆಗೆದುಬಿಡ್ಬೋದು. ನೋಡಿ, ಈ ಥರ ಕ್ಲಿಪ್ಸ್ಗಳನ್ನು ಹಾಕಿಟ್ಕೊಳ್ಬೋದು, ರಬ್ಬರ್ ಬ್ಯಾಂಡ್ಸು ಮತ್ತು ನೋಡಿ ಈ ಥರ ಕ್ಲಿಪ್ಗಳು ಎಲ್ಲವನ್ನು ಕೂಡ ಹಾಕಿಟ್ಕೊಳ್ಬೋದು. ತುಂಬ ಈಸಿಯಾಗಿ ನಿಮಗೆ ಸಿಗತ್ತೆ. ನಿಮಗೆ ಈ ಥರ ದೊಡ್ಡ ದೊಡ್ಡ ವಸ್ತುಗಳನ್ನ ಇಟ್ಟಾಗ ಈ ಥರ ಕ್ಯಾಪು ಬೇಡ ಅಂದರೆ ತೆಗೆದುಬಿಡ್ಬೋದು. ನೋಡಿ, ಈ ಥರ ಚಿಕ್ಕ ಚಿಕ್ಕದಾದರೆ ಈ ಥರ ಕ್ಲೋಸ್ ಮಾಡಿ ಇಟ್ಕೊಳ್ಳೋದಕ್ಕೆ ಬರುತ್ತೆ. ನೋಡಿ, ಎಷ್ಟು ಯೂಸ್ಫುಲ್ ಆಗುತ್ತೆ. ಸುಮ್ಮನೆ ನಾವು ಇದನ್ನು ಬಾಕ್ಸನ್ನು ಬಿಸಾಕೋ ಬದಲು ಡೈಲಿ ಯೂಸ್ ವಸ್ತುಗಳನ್ನು ನಾವು ಇದರಲ್ಲಿ ಆರಾಮ್ಸೆ ಇಟ್ಕೊಳ್ಬೋದು. ಬೇಕು ಅಂದಾಗ ತಕ್ಷಣ ಸಿಗತ್ತೆ, ಇಲ್ಲ ಅಂತಂದರೆ ನಾವು ಎಲ್ಲೆಲ್ಲೋ ಇಟ್ಬಿಟ್ಟಿರ್ತೀವಿ, ತಕ್ಷಣ ಎಲ್ಲಿದೆ ಅಂತ ಗೊತ್ತಿರಲಿಲ್ಲ, ಸರ್ಚ್ ಮಾಡ್ತಾ ಇರ್ತೀವಿ. ಅದ್ರ ಬದಲು ಈ ರೀತಿ ಈ ಬಾಕ್ಸನ್ನು ಈ ರೀತಿ ಮಾಡಿಕೊಂಡು ಇಟ್ಕೊಳ್ಳೋದ್ರಿಂದ ನಿಮಗೆ ಈಸಿಯಾಗಿ ಎಲ್ಲ ವಸ್ತುಗಳು ಸಿಗತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಖಂಡಿತವಾಗಿಯೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ.